ಜೆ, ಯಾಕೆ ಸಪ್ಪಗಿದೆಯಾ ಇವತ್ತು?
ಯಾಕೋ ಗೊತ್ತಿಲ್ಲ ಅಪ್ಪಿ, ನಮ್ಮ ಅಮ್ಮ ನೆನಪಾಯ್ತವ್ರೆ. ಯಾವ್ದಾನ ಒಂದು ಒಳ್ಳೆ ಕತೆ ಇದ್ರೆ ಹೇಳಪ್ಪಿ, ಅಮ್ಮ ಮತ್ತು ಮಗಂದು.
ಅಮ್ಮ ಮಗಂದು? ಹ್ಞೂ ಜೆ, ನನಗೊಂದು ನೆನಪಿದೆ. ನಾನು ಕಾಲೇಜ್ನಲ್ಲಿ ಓದಬೇಕಾದ್ರೆ ನನ್ನ ಟೀಚರ್ ಒಬ್ಬರು ಹೇಳಿದ್ರು, ತುಂಬ ಚೆನ್ನಾಗಿದೆ ಆ ಕತೆ. ಆ ಕತೆ ಹೆಸರು ಬಂದ್ಬಿಟ್ಟು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಅಂತ. ಕೇಳ್ತೀಯಾ ನೀನು ಫುಲ್ಲು?
ಹ್ಞೂ, ಹೇಳಪ್ಪಿ ನೋಡೋಣ.
ಜೆ, ಈ ಕತೆ ಪ್ರಾರಂಭ ಆಗೋದು ಒಂದು ಹಳ್ಳೀಲಿ. ಆ ಹಳ್ಳೀಲಿ ಒಂದು ಬಡ ಕುಟುಂಬ ಇರುತ್ತೆ. ಒಂದು ಪುಟ್ಟ ಗುಡಿಸ್ಲಲ್ಲಿ ತಾಯಿ, ತಂದೆ ಮತ್ತು ಒಂದು ಪುಟ್ಟ ಮಗ ವಾಸವಾಗಿರ್ತಾರೆ. ಅವ್ರು ತುಂಬ ಕಡು ಬಡವರಾಗಿರ್ತಾರೆ. ಆ ಬಡತನನೇ ಅವ್ರಿಗೆ ಬದುಕಾಗ್ಬಿಟ್ಟಿರತ್ತೆ. ತಂದೆ ಕೂಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಅಂತ ಒಂದು ಸರಿಯಾದ ಆದಾಯ ಅಂತಲೇ ಇರಲ್ಲ. ಅವ್ರನ್ನ ಕೆಲ್ಸಕ್ಕೆ ಕರಿತಿದ್ದ ಸಾಹುಕಾರ ಕೂಡ ಅವ್ರಿಗೊಂದು ನಾಲ್ಕು ಕಾಸು ಕೊಡ್ತಿದ್ರು ನಿಜ. ಆದರೆ ಅವ್ರಿಗೆ ನಾಲ್ಕು ಜನರ ಕೆಲಸ ಮಾಡಿಸ್ಕೊಳ್ತಿದ್ದ. ಹಗ್ಲಿಂದ ದುಡ್ದು ದುಡ್ದು ಸುಸ್ತಾಗಿ ತಂದೆ ಏನು ಮಾಡ್ತಾನೆ, ಅವನು ಕುಡ್ತದ ಚಟಕ್ಕೆ ಬೀಳ್ತಾರೆ. ಸಂಜೆ ಮನೆಗೆ ಬಂದಾಗ ಅಮ್ಮನ ಒಂದಿಷ್ಟು ದುಡ್ಡು ಕೊಟ್ಟು ಮಕ್ಕಳನ್ನ ಖುಷಿಯಾಗಿ ಮಾತಾಡಿಸಿ ಸೀದಾ ಮತ್ತೆ ಹೆಂಡಂಗಡಿಗೆ ಹೋಗ್ಬಿಡ್ತಿದ್ರು. ಇಂಥ ಸಂಕಟದ ಮಧ್ಯೆ, ಸದಾ ಅಣಗಿಸ್ತಿದ್ದ ಕಡು ಬಡತನ ಮಧ್ಯೆನೂ, ಬಂಧುಗಳ ತಾಚಾರದ ನಡುವೆನೂ, ಅಕ್ಕಪಕ್ಕದವರ ಸಣ್ಣ ಮಾತುಗಳ ನಡುವೆ ಪಾಪ ಆ ತಾಯಿ ಮಗನನ್ನು ಎಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ ಗೊತ್ತಾ?
ಹ್ಞೂ.
ಎಲ್ಲ ತಾಯಂದ್ರಿಗೂ ಮಕ್ಕಳು ಚೆನ್ನಾಗಿರಲಿ ಅಂತ ಪಾಪ ಅವರು ಮೇಲಿಂದ ಮೇಲೆ ಒಂದಲ್ಲ ಒಂದು ಸುಳ್ಳು ಹೇಳ್ತಿರ್ತಾರೆ. ಆದರೆ ನಾವೇ ಅದನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ತಡ ಆಗೋಗಿರುತ್ತೆ. ಈ ತಾಯಿ ಮಗನ ಕತೆನೂ ಕೂಡ ಹಾಗೆ. ನಾನು ನಿನಗೆ ಒಂದೊಂದೇ ಹೇಳ್ತಾ ಬರ್ತೀನಿ, ಅವ್ರು ಒಂದೊಂದೇ ಸಂದರ್ಭನ ನಿನ್ಗೆ ಹೇಳ್ತಾ ಬರ್ತೀನಿ. ಮಗ ಆಗಷ್ಟೇ 1ನೇ ತರಗತಿಗೆ ಸೇರಿರ್ತಾನೆ. ಯಥಾ ಪ್ರಕಾರ ಮನೇಲಿ ಬಡತನವಿರುತ್ತೆ. ಆದರೆ ಅಮ್ಮ ಮಗನಿಗೆ ಅದು ಗೊತ್ತಾಗದೇ ಇರೋ ರೀತಿ ಬೆಳೆಸ್ತಾರೆ. ಹಳ್ಳಿನಲ್ಲೆಲ್ಲ ನಮ್ಮ ಥರ ಪ್ರತಿದಿನ ವಿಭಿನ್ನವಾದಂಥ ಅಡುಗೆ ಏನು ಮಾಡೋದಿಲ್ಲ. ಅಕ್ಕಿದೋ ರಾಗಿದೋ ಗಂಜಿ ಮಾಡಿರ್ತಾರೆ. ಅಪ್ಪ ಬೇಗ ಬೇಗ ಗಂಜಿ ಕುಡಿದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾನೆ. ನಂತರ ಉಳಿದಿರೋ ಗಂಜಿನಲ್ಲಿ ಅಮ್ಮ ಮತ್ತು ಆ ಮಗ ಪಾಲು ಮಾಡ್ಕೊಳ್ತಾಯಿದ್ರು. ಎಷ್ಟೊಂದು ದಿನ ಪಾಪ ಏನಾಗ್ತಿತ್ತು ಅಂದರೆ, ಅಮ್ಮ ತಟ್ಟೆಗೆ ಗಂಜಿ ಹಾಕಿದ ತಕ್ಷಣ ಮಗ ಗಟ್ಗಟ್ಟನೆ ಕುಡಿದ್ಬಿಡ್ತಿದ್ದ. 2 ನಿಮಿಷದಲ್ಲಿ ತಟ್ಟೆ ಖಾಲಿ ಮಾಡಿಬಿಡ್ತಿದ್ದ. ಅಮ್ಮನ ಮುಖ ನೋಡ್ತಾ ಇದ್ದ. ಪಾಪ ಅಮ್ಮ ಮಗನ ತಟ್ಟೆ ಕಂಡು ಪಾಪ ಮನಸ್ಸಲ್ಲೇ ನಕ್ಕಿ ತನ್ನ ತಟ್ಟೆಲಿದ್ದದನ್ನ ಮಗನ ಕೊಡ್ತಿದ್ಲು. ಆಗ ಮಗ ಕೇಳ್ತಾನೆ, ಅಯ್ಯೋ ಯಾಕಮ್ಮ ಅಂತ. ಆಗ ಅಮ್ಮ ಹೇಳ್ತಾರೆ, ಕಂದ ನನಗೀಗ ಹಸ್ವಾಗ್ತಾನೇ ಇಲ್ಲ ನೋಡಪ್ಪ, ನೀನು ಸ್ಕೂಲ್ಗೆ ಹೋಗ್ಬೇಕಲ್ವಾ, ಸುಸ್ತಾಗುತ್ತೆ, ತಗೋ ಹೊಟ್ಟೆ ತುಂಬ ಕುಡಿ, ಹೇಗಿದ್ರೂ ನನ್ಗೆ ಹಸ್ವಾಗ್ತಾ ಇಲ್ವಲ್ಲ ಅಂತಿದ್ಲು. ಇದು ಅಮ್ಮ ಹೇಳಿದ ಮೊದಲನೇ ಸುಳ್ಳು.
ಬಡವರಿಗೆ ಭಯ ಭಕ್ತಿ ಜಾಸ್ತಿ ಅಂತಾರೆ. ಪಾಪ ಅವ್ರ ಮಟ್ಟಿಗೂ ಈ ಮಾತು ನಿಜವಾಗಿತ್ತು. ಅದೇ ಕಾರಣದಿಂದ ಹಬ್ಬ ಹರಿದಿನಗಳು ಜಾಸ್ತಿ ಇದ್ವೇನೋ. ಪ್ರತಿ ಹಬ್ಬಕ್ಕೂ ಬೆಲ್ಲದ ಪಾಯಸನೇ ಅವ್ರಿಗೆ ಸ್ಪೆಷಲ್ಲು. ಆಗಲೂ ಅಷ್ಟೇ, ಅಮ್ಮ ಒಂದು ಪಾತ್ರೆನಲ್ಲಿ ಪಾಯಸ ಮಾಡ್ತಿರ್ತಾ ಇದ್ಲು. ಹಬ್ಬದ ದಿನ ಮಾತ್ರ ಗಂಜಿ ಬದಲಾಗಿ ಅನ್ನ ಮಾಡಿರ್ತಾರೆ. ಮಗ ಆಸೆಯಿಂದ ತಟ್ಟೆ ತುಂಬ ಅನ್ನ ಹಾಕ್ಸ್ಕೊಂಡು ಗಬಗಬ ಅಂತ ತಿಂದು ಮುಗಿಸ್ತಿದ್ದ. ಆಮೇಲೆ ಒಂದು ರೌಂಡ್ ಪಾಯಸ ಕುಡಿದು ಮತ್ತೆ ಆ ಪಾತ್ರೆ ಕಡೆಗೆ ಅದೇ ರೀತಿ ಆಸೆಯಿಂದ ನೋಡ್ತಿದ್ದ. ಆಗ ಅಮ್ಮ ಅಷ್ಟೂ ಪಾಯಸ ಅವನಿಗೆ ಕೊಟ್ಟು, ಕಂದ ಎಲ್ಲವನ್ನೂ ನೀನೇ ಕುಡ್ಕೊ ಅಂತ ಕೊಡ್ತಿದ್ರು. ಯಾಕಮ್ಮ ನೀನು ಕುಡಿಯಲ್ವಾ ಅಂತ ಕೇಳಿದ್ರೆ, ನನಗೆ ವಿಪರೀತ ಹಲ್ನೋವು ಕಣಪ್ಪ, ಜೊತೆಗೆ ಸಿಹಿ ಅಂದರೆ ನನಗಿಷ್ಟ ಇಲ್ಲ ಅಂತ ಅಂದ್ಬಿಡ್ತಿದ್ಲು. ಆಮೇಲೆ ಬೇಗ ಅಡುಗೆ ಮನೆಗೆ ಹೋಗಿ ಒಂದು ಚೊಂಬು ತುಂಬ ನೀರು ಕುಡಿದು, ಹೌದಪ್ಪ ನಂಗೆ ಸಿಹಿ ಇಷ್ಟ ಇಲ್ಲ ಅಂತಿದ್ಲು. ಇದು ಅಮ್ಮ ಹೇಳಿದ ಎರಡನೇ ಸುಳ್ಳು. ಎಷ್ಟೊಂದು ಸಾರಿ ಇದು ನಿಜ ಜೀವನದಲ್ಲೂ ಎಲ್ಲರ ಮನೆಯಲ್ಲೂ ನಡೆಯುತ್ತೆ. ಅಮ್ಮನಿಗಿಷ್ಟ ಇದ್ರೂ ಕೂಡ ನಮಗೋಸ್ಕರ ಅವ್ರಿಗೇನೇ ಇಷ್ಟ ಇದ್ದರೂ ನಮಗೆ ಕೊಡ್ತಾರೆ. ಅವ್ರು ಏನೇ ತಿಂಡಿ ತೊಗೊಂಡಿದ್ರು ಅವ್ರು ನಮ್ಮನ್ನ ಬಿಟ್ಟು ತಿನ್ನೋದಿಲ್ಲ. ಆಗಷ್ಟೇ ಮಗ 5ನೇ ತರಗತಿಗೆ ಸೇರಿಸಿರ್ತಾರೆ. ಸ್ಕೂಲಿಂದ ಎಲ್ಲ ಟೂರ್ಗೆ ಹೊರಟಿರ್ತಾರೆ. ಆ ಟೂರಿಗೆ ಟೂರ್ ಫೀಸ್ ಬಂದು 300 ರೂಪಾಯಿ ಆಗಿರುತ್ತೆ. ಮಗ ಮನೆಗೆ ಹೋಗಿ ಅಪ್ಪನ ಹತ್ರ ಕೇಳ್ತಾನೆ, ಅಪ್ಪ ಕಾಸು ಕೊಡಪ್ಪ ಅಂತಾನೆ. ಆಗ ಅಪ್ಪ ಹೇಳ್ತಾನೆ, ಮಗ ಇಡೀ ವರ್ಷ ದುಡಿದ್ರೂ ನನ್ಗೆ ಅಷ್ಟು ದುಡ್ಡು ಸಿಗಲ್ಲ, ಬಡವಾ ನೀ ಮಡಗ್ದಂಗಿರು ಅಂತ ಅಂದಿಲ್ವಾ ದೊಡ್ಡವರು, ಹಾಗೇ ಇರು, ಟೂರು ಬೇಡ ಗೀರು ಬೇಡ ಅಂತ ಅಂದ್ಬಿಡ್ತಾರೆ. ಅವತ್ತಿಂದಲೇ ಪಾಪ ಅಮ್ಮ ಹಗಲಿಡೀ ಕೆಲಸ ಮುಗಿಸಿ ರಾತ್ರಿ ಪೂರ್ತಿ ನಿದ್ದೆಗೆಟ್ಟು ಬೀಡಿ ಕಟ್ತಾ ಇರ್ತಾರೆ. ಈ ಹಳ್ಳಿಗಳಲ್ಲಿ ಈ ಬೀಡಿ ಕಟ್ತಾರೆ. ಆ ಬೀಡಿ ಕಟ್ಟೋದ್ರಿಂದ ಅವ್ರಿಗೆ ಸ್ವಲ್ಪ ಹಣ ಆಗುತ್ತಂತ. ಹಾಗೆ ಈ ತಾಯಿನೂ ಕೂಡ ರಾತ್ರಿ ಇಡೀ ಬೀಡಿ ಕಟ್ತಿರ್ತಾಳೆ. ಆಮೇಲೆ ಒಂದು ದಿವಸ ಮಗನ ಕರೆದು ಆ ಮುದ್ರಕೊಂಡಿರೋ ನೋಟುಗಳನ್ನೆಲ್ಲ ಸೇರಿಸಿ ಮಗನಿಗೆ ಕೊಟ್ಟು, ನಿನ್ನ ಟೂರ್ಗೆ ಹೋಗಿದ್ದು ಬಾರಪ್ಪ ಅಂತಾಳೆ. ಮಗ ಕೇಳ್ತಾನಮ್ಮ, ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ. ಏ ನನಗೆ ರಾತ್ರಿ ಎಲ್ಲ ನಿದ್ದೆ ಬರ್ತೀನಿಲ್ವಲ್ಲಪ್ಪ, ಅದಕ್ಕೆ ಬೀಡಿ ಕಟ್ತಾ ಇದ್ನಲ್ಲ ತಗೋ ಅದ್ರದ್ದೇ ದುಡ್ಡು ಇದು ಅಂತ ಹೇಳ್ತಾರೆ. ಇದು ಅಮ್ಮ ಹೇಳಿದ್ದ ಮೂರನೇ ಸುಳ್ಳು.
ಆಮೇಲೆ?
ಆಮೇಲೆ ಏನಾಗುತ್ತೆ ಗೊತ್ತಾ, ಮಗ 7ನೇ ತರಗತಿಗೆ ಹೋಗೋ ಅಷ್ಟೊತ್ತಿಗೆ ಅವನಿಗೊಂದು ಸ್ಕಾಲರ್ಶಿಪ್ ಬರುತ್ತೆ. 100 ರೂಪಾಯಿ ಬಂದಿರುತ್ತೆ. ಅದರಲ್ಲಿ ಅಮ್ಮಂಗೊಂದು ಹೊಸ ಸೀರೆ ತಕ್ಕೊಡೋಣ ಅಂತ ಅವ್ನಿಗೆ ಆಸೆ ಆಗಿರುತ್ತೆ. ಆ ದುಡ್ಡನ್ನ ಅಮ್ಮಂಗೆ ಕೊಡ್ತಾನೆ. ಕೆಂಪು ಕಲರ್ದು ಒಂದು ಸೀರೆ ತಗೊಳಮ್ಮ, ಅದ್ರಲ್ಲಿ ನೀನು ಸೂಪರಾಗಿ ಕಾಣಿಸ್ತೀಯ ಅಂತ. ಅಮ್ಮನಿಗೆ ತುಂಬ ಖುಷಿಯಾಗುತ್ತೆ. ಮಗನ ಬಾಚ್ ತಪ್ಕೊಂಡು ಮಗನ ಹಣೆಗೆಲ್ಲ ಮುತ್ತು ಕೊಡ್ತಾಳೆ. ನಿಂತಲ್ಲೇ ಪಾಪ ಅಮ್ಮ ಬಿಕ್ಕಳಿಸಿ ಅಳ್ತಾಳೆ. ಆಮೇಲೆ ಅಮ್ಮ ಅವತ್ತೇ ಸಂತೆಗೆ ಹೋಗಿ ಅಪ್ಪನಿಗೂ ಮತ್ತು ಆ ಮಗನಿಗೂ ಇಬ್ರಿಗೂ ಬಟ್ಟೆ ತರ್ತಾಳೆ. ಮಗ ಕೇಳ್ತಾನೆ, ಅಮ್ಮ ನಿನಗೆ ಬಟ್ಟೆ ಅಂತ. ಅದಕ್ಕೆ ಅಮ್ಮ ಹೇಳ್ತಾಳೆ, ನಂಗೆ ಯಾಕಪ್ಪ ಬಟ್ಟೆ, ನನಗಂತ ಆಸೆನೂ ಇಲ್ಲ ಅಂತ ಏನೋ ಮಾತನ್ನ ಮರ್ಸ್ಬಿಡ್ತಾಳೆ.
ಇದು ಅಮ್ಮ ಹೇಳಿದ ನಾಲ್ಕನೇ ಸುಳ್ಳು. ತಂದೆ ಕೆಲಸನೂ ಜಾಸ್ತಿ, ಅವ್ನ ಕುಡಿತನೂ ಜಾಸ್ತಿ ಆಗಿರುತ್ತೆ. ಹೀಗೆ ಒಂದು ದಿವಸ ಕುಡಿದು ಕುಡಿದು ದಿಢೀರಂತ ಸತ್ತು ಹೋಗ್ತಾನೆ. ಆಗ ಪಾಪ ಆ ತಾಯಿಗೆ ಬರೀ 32 ವರ್ಷ ಆಗಿರುತ್ತೆ. ಸಂಸಾರದ ಅಷ್ಟೂ ಹೊರೆ ಅವ್ರ ಮೇಲೆ ಬೀಳುತ್ತೆ. ಬಡತನದ ಮಧ್ಯೆ, ಹಸಿವಿನ ಮಧ್ಯೆ ಅವ್ರ ಹೋರಾಟ ಹೀಗೇ ಇರುತ್ತೆ. ಪಾಪ ಅವಳಿಗೆ ಯಾವತ್ತೂ ದಾಂಪತ್ಯ ಸುಖ ಅನ್ನೋದೇ ಗೊತ್ತಿರೋದಿಲ್ಲ. ಇದನ್ನೇ ವೀಕ್ನೆಸ್ ಆಗಿಟ್ಕೊಂಡು ಎಷ್ಟೋ ಸಂಬಂಧಿಕರು ಅವಳಿಗೆ ಇನ್ನೊಂದು ಮದುವೆ ಮಾಡ್ಕೊಳ್ಳೆ, ನಿನಗೇನು ಚಿಕ್ಕ ವಯಸ್ಸು, ನಿಂಗಿನ್ನ ಚಿಕ್ಕ ವಯಸ್ಸು, ಗಂಡ ಅನ್ನೋದು ಬೇಕೇ ಬೇಕು ಮನೆಗೆ ಅಂತೆಲ್ಲ ಬಲವಂತ ಮಾಡ್ತಾರೆ. ಇಲ್ಲ, ನನಗೆ ಪ್ರೀತಿ ಪ್ರೇಮ ಯಾವುದ್ರ ಮೇಲೂ ಸೆಂಟಿಮೆಂಟ್ಗೆ ಈಗ ಜಾಗನೇ ಇಲ್ಲ ಅಂತ ಅಮ್ಮ ನಿರ್ಧಾರ ಮಾಡಿ ಹೇಳೇ ಬಿಡ್ತಾಳೆ. ನಂಗೆ ಮಗನಿಗೆ ಗೊತ್ತಿತ್ತು ಇದು ಅಮ್ಮ ಹೇಳಿದ ಐದನೇ ಸುಳ್ಳಂತ. ಓದ್ ಮುಗ್ದಿದ್ದೆ ತಡ ಮಗನಿಗೆ ಕೆಲಸ ಸಿಗುತ್ತೆ. ಸಿಟಿನಲ್ಲಿ ದೊಡ್ಡ ಮನೆ ಮಾಡ್ತಾನೆ. ಒಂದಿಷ್ಟು ದುಡ್ಡು ಮಾಡಿಕೊಂಡು ಅಮ್ಮನಿಗೋಸ್ಕರ ಕಷ್ಟಪಟ್ಟ ಕಷ್ಟವೆಲ್ಲ ಗೊತ್ತಿತ್ತಲ್ವಾ, ಅದೇ ಕಾರಣಕ್ಕೆ ಏನು ಮಾಡ್ತಾನೆ, ಆ ಹಣನೆಲ್ಲ ಅಮ್ಮನಿಗೆ ಕೈಗಿಟ್ಟು, ತಗೋ ಅಮ್ಮ ಇದೆಲ್ಲ ನಿಂದೆ, ತಗೊಂಡು ಹಾಯಾಗಿರೋ ಅಂತ ಹೇಳ್ತಾನೆ. ಈಗಿಂದಾನೇ ಕೆಲಸ ಮಾಡೋದು ನಿಲ್ಸಮ್ಮ, ಈ ಗುಡಿಸ್ಲಂತ ಮನೆ ಬಿಟ್ಬಿಟ್ಟು ಬಾ ಬೆಂಗಳೂರಿಗೆ, ನನ್ನ ಜೊತೆಲೇ ಇರುವಂತೆ ಅಂತೆಲ್ಲ ಮಗ ಕರೀತಾನೆ. ಆದರೆ ಅಮ್ಮ ಆ ಮಗ ಕೊಟ್ಟಿರೋ ದುಡ್ಡನ್ನೆಲ್ಲ ವಾಪಸ್ ಮಗನಿಗೆ ಕೊಡ್ತಾಳೆ. ಕೊಟ್ಬಿಟ್ಟು, ಮಗ ನನ್ನ ಹತ್ರ ದುಡ್ಡಿದೆ ಕಣಪ್ಪ, ಮಡಕೆ ಕುಡ್ಕೆಯಲ್ಲೆಲ್ಲ ಅಡಗಿಸಿಟ್ಟಿದ್ದೀನಿ ಕಣೋ, ಎಲ್ಲ ಖರ್ಚಾದ್ಮೇಲೆ ನಿನ್ನ ಹತ್ರ ಬೇಕಿದ್ರೆ ಕೇಳ್ತೀನಿ, ಸದ್ಯಕ್ಕೆ ನಂಗೆ ಯಾವ ಅವಶ್ಯಕತೆ ಇಲ್ಲ ಕಣೋ ಅಂತ ಹೇಳ್ತಾರೆ. ಇದು ಅಮ್ಮ ಹೇಳಿದ ಆರನೇ ಸುಳ್ಳು. ಅಮ್ಮ ಪಾಪ ಮಗನ ಯಾವ ಆಸೆಗೂ ಅಡ್ಡಿ ಬರಲ್ಲ, ಅವನಿಗಿಷ್ಟ ಆದಂತೆ ಮದುವೆನೂ ಮಾಡ್ತಾರೆ. ಶ್ರೀಮಂತರ ಮನೆಯಿಂದ ಹುಡುಗಿಯನ್ನು ಮದುವೆ ಆಗಿರ್ತಾನೆ ಮಗ. ಆ ಹೆಂಡತಿ ಆ ಮಗನಿಗೆ ಅಮ್ಮನಿಗೆ ಅಡ್ಜಸ್ಟೇ ಆಗಿರಲ್ಲ. ಅಮ್ಮನ ಮೇಲೆ ಯಾವಾಗಲೂ ಏನಾದರೂ ಒಂದು ಚಾಡಿ ಹೇಳ್ತಿರ್ತಾಳೆ. ಆ ಮಗ ಏನಕ್ಕೆ ಸುಳ್ಳು ಹೇಳ್ತಾನೆ? ಪ್ರಾಯದ ಮದ, ಹೆಂಡತಿ ಮೇಲಿನ ಮೋಹ ಅವನಿಗೆ. ಅವಳ ತಾಳಕ್ಕೆ ಮಗನೂ ಕೂಡ ಕುಣಿತಾನೆ. ಒಂದೆರಡು ಬಾರಿ ಪಾಪ ಅಮ್ಮನಿಗೂ ಕೂಡ ಗದ್ರತಾನೆ, ಹೊಂದ್ಕೊಂಡು ಹೋಗೋಕ್ಕಾಗಲ್ವಾ ಅಮ್ಮ ಅಂತ. ಅವತ್ತು ಪಾಪ ಅಮ್ಮ ದಿನಪೂರ್ತಿ ಮಂಕಾಗಿರ್ತಾಳೆ. ಆ ಮಂಕಾಗಿದ್ದದ್ದು ನೋಡಿ ಮಗನಿಗೆ ಕಪಾಳಕ್ಕೆ ಬಿಟ್ಟಂಗೆ ಒಂದು ಆಗಿರುತ್ತೆ. ಅಮ್ಮ ತಪ್ಪಾಯಿತು ಕ್ಷಮಿಸು ಅಂತ ಕೇಳೋ ಮೊದಲೇ ಅಮ್ಮ ಹೇಳಿರ್ತಾಳೆ, ನಾನು ಹಳೆ ಕಾಲದ ಹೆಂಗಸು, ತಪ್ಪು ಮಾಡಿಬಿಟ್ಟೆ ಕ್ಷಮಿಸ್ಬಿಡ್ರಪ್ಪ ಅಂತ. ನಮ್ಮಿಬ್ರದ್ದು ತಪ್ಪಿಲ್ಲ ಅಂತ ಅಮ್ಮ ಹೇಳ್ತಾಳೆ. ಇದು ಅಮ್ಮ ಹೇಳಿದ ಏಳನೇ ಸುಳ್ಳು. ಕಾಲ ಅನ್ನೋದು ಯಾವಾಗಲೂ ಕೃಷ್ಣ ಚಕ್ರದ ಥರ ಗಿರಗಿರ ಅಂತ ತಿರುಗ್ತಾ ಇರತ್ತೆ. ಅಮ್ಮ ಆಸ್ಪತ್ರೆಗೆ ಸೇರ್ತಾಳೆ, ಮಗ ದಡ್ಬಿಡಿಸಿ ಓಡ್ತಾನೆ. ಒಂದು ಕಾಲದಲ್ಲಿ ಅಮ್ಮ ಸುಂದರಿಯಾಗಿ ಕಾಣ್ತಿರ್ತಾರೆ ಅವ್ರಿಗೆ. ಅವಳ ಪಾಡಿಗೆ ಅವಳು ಹಾಡು ಹೇಳ್ಕೊಳ್ತಾ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಮಿಣುಕು ದೀಪದಲ್ಲಿ ಅಪ್ಸರೆ ಅಂತ ಮಗನಿಗೆ ಕಾಣಿಸ್ತಿರ್ತಾಳೆ. ದಿನಾ ಮಗನಿಗೆ ದೃಷ್ಟಿ ತೆಗ್ದಿರ್ತಾಳೆ. ತನ್ನ ಪಾಲಿನ ಊಟನೆಲ್ಲ ಮಗನಿಗೆ ಕೊಡ್ತಿದ್ದಮ್ಮ, ಎಲ್ಲ ಸಂಕಟಗಳಿಗೂ ಸವಾಲು ಹಾಕಿ ಗೆದ್ದಮ್ಮ. ಆ ರೀತಿ ಮಲಗಿರೋ ಅಮ್ಮನನ್ನು ನೋಡಿ ಅಮ್ಮನ ಕಣ್ಗಳಲ್ಲಿ ಕಾಂತಿನೂ ಇರಲಿಲ್ಲ, ಕಂಬನಿನೂ ಇರಲಿಲ್ಲ. ಅಮ್ಮನ ಆ ಸ್ಥಿತಿಲಿ ನೋಡಿದ ಮಗನಿಗೆ ತುಂಬ ಕಣ್ತುಂಬ ಬರುತ್ತೆ. ಆಕೆನ ಕಡೆಗಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಒಂದು ಗಿಲ್ಟ್ ಕಾಡ್ತಾನೆ ಇರುತ್ತೆ ಅವನ್ನ. ತಕ್ಷಣ ಅದನ್ನು ಆಸ್ಪತ್ರೆ ಅಂತ ಮರೆತು ಜೋರಾಗಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾನೆ. ನಡುಗ್ತಿರೋ ಕೈಗಳಲ್ಲಿ ಅಮ್ಮ ಅವನ ಕಣ್ಣೀರನ್ನ ಒರೆಸಿ ಹೇಳ್ತಾರೆ, ನನಗೇನೂ ಆಗಿಲ್ಲ ಕಂದ, ಅಳ್ಬೇಡ. ಇದು ಅಮ್ಮ ಹೇಳಿದ ಎಂಟನೇ ಸುಳ್ಳು. ಅವತ್ತೇ ರಾತ್ರಿ ಅಮ್ಮ ಕಣ್ಮುಚ್ಚಿ ನಿದ್ರೆಗೆ ಜಾರ್ತಾಳೆ. ಆಕೆ ಪಾಲಿಗೆ ಮತ್ತೆ ಬೆಳಕೆ ಆಗಲೇ ಇಲ್ಲ.
ಅಂದು ಅದೇ ಆ ತಾಯಿ ಪಾಲಿಗೆ ಕಡೆ ರಾತ್ರಿಯಾಗಿ ಉಳಿದುಬಿಡುತ್ತೆ.
ಜೆ, ಇತ್ತೀಚೆಗೆ ವೃದ್ಧಾಶ್ರಮಗಳು ಎಷ್ಟು ಜಾಸ್ತಿ ಆಗ್ತದೆ ಗೊತ್ತಾ ಅಲ್ವಾ? ಇದಕ್ಕೆಲ್ಲ ಕಾರಣಗಳೇನು ಹೇಳು? ನಾವುಗಳು. ಅಮ್ಮ ಎಷ್ಟು ನಮ್ಮನ್ನು ಕಷ್ಟಪಟ್ಟು ಸಾಕಿರ್ತಾಳೆ, ನಾವು ಒಂದು ಸ್ಟೇಜಿಗೆ ಬಂದಮೇಲೆ ಅದನ್ನೆಲ್ಲ ಮರ್ತು ಹೋಗ್ತೀವಿ. ಅವ್ರ ಮೇಲೆ ಕಿರ್ಚ್ತೀವಿ, ರೇಗ್ತೀವಿ, ಸಣ್ಣ ಸಣ್ಣದ್ರಲ್ಲೂ ತಪ್ಪು ಹುಡುಕ್ತೀವಿ. ಅವರು ನಮ್ಮ ಮೇಲೆ ಎಷ್ಟು ಕನಸುಗಳಿಟ್ಟಿರ್ತೀವಿ ಅದನ್ನೆಲ್ಲ ನಾವೇ ನುಚ್ಚುನೂರು ಮಾಡ್ತೀವಿ. ಸತ್ತ ಮೇಲೆ ನಾವು ಅವ್ರನ್ನ ಕರೆದ್ರೆ ಮತ್ತೆ ಅವ್ರು ಬರೋದಿಲ್ಲ. ಇದ್ದಾಗಲೇ ಅವರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಇದು ನಿಜವಾದ ಸ್ಟೋರಿ. ಈ ಕಥೆಯನ್ನು ಬರೆದಿರೋರು AR Manikanth ಅನ್ನೋರು. ಸರ್, ಇಂಥ ಒಳ್ಳೆ ಕಥೆಯನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಇದು ನಮ್ಮ ಮೊದಲನೇ ಪ್ರಯತ್ನ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯೇ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ.